ಇಷ್ಟಪಟ್ಟ ವ್ಯಕ್ತಿಯನ್ನು ಶೀಘ್ರವಾಗಿ ಪ್ರೇಮ ವಿವಾಹ ಆಗಬೇಕು. ಒಂದು ವೇಳೆ ನೀವು ಪ್ರೀತಿ ಮಾಡುತ್ತಿದ್ದರೂ ಅವರು ನಿಮ್ಮನ್ನು ಪ್ರೀತಿ ಮಾಡುತ್ತಿರುವುದಿಲ್ಲ. ಇಂತಹ ಸಮಸ್ಯೆಗಳು ಎದುರಾದಾಗ ಯಾವುದೇ ಕಾರಣಕ್ಕೂ ಅವರನ್ನು ಅಷ್ಟು ಸುಲಭವಾಗಿ ಒಪ್ಪಿಸಿ ಮದುವೆಯಾಗಲು ಸಾಧ್ಯವಾಗುವುದೇ ಇಲ್ಲ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸಿರುವ ಹಾಗೆ ಈ ಪುಟ್ಟ ಪರಿಹಾರ ತಂತ್ರವನ್ನು ಮಾಡುವುದರಿಂದ ಪ್ರೇಮ ಕಲ್ಯಾಣವಾಗುತ್ತದೆ. ನೀವು ಇಷ್ಟಪಟ್ಟರೂ ಅವರು ನಿಮ್ಮನ್ನು ಇಷ್ಟಪಟ್ಟು ಮದುವೆಯಾಗುತ್ತಾರೆ. ಒಂದು ವೇಳೆ ಇಬ್ಬರು ಇಷ್ಟಪಟ್ಟು ಮನೆಯಲ್ಲಿ ಒಪ್ಪಿಗೆ ಇಲ್ಲದಿದ್ದರೂ ಕೂಡ ಈ ಪುಟ್ಟ ತಂತ್ರ ಮಾಡಿ ಖಂಡಿತವಾಗಿಯೂ ಎಲ್ಲರ ಸಮ್ಮತಿಯಿಂದ ಎಲ್ಲರ ಆಶೀರ್ವಾದ ಪಡೆದು ಮದುವೆಯಾಗ್ತೀರಾ. ಅದೇನು ಅಂತ ಹೇಳ್ತೀನಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಲೈಕ್ ಮಾಡಿ, ಫಾಲೋ ಮಾಡಿ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಇವತ್ತೇ ಕರೆ ಮಾಡಿ. ಪ್ರೇಮ ವೈಫಲ್ಯ ಆದವರು ಅಥವಾ ಪ್ರೀತಿಸಿದವರು ಮದುವೆಯಾಗೋದಕ್ಕೆ ಆಗ್ತಾ ಇಲ್ಲ, ಬೇರೆ ಬೇರೆ ಜಾತಿಗಳಿದೆ, ಇಬ್ಬರಿಗೂ ಒಟ್ಟಿಗೆ ಒಂದೇ ಜಾತಿಲಿ ಮದುವೆ ಆಗಬೇಕು ಅಂತ ನಮ್ಮನೇಲಿ ನೋಡ್ತಾರೆ. ಆದರೆ ಇಲ್ಲಿರುವಂತಹ ವಾತಾವರಣಗಳನ್ನು ನೋಡಿದರೆ ಮದುವೆ ಆಗೋದಕ್ಕೆ ಆಗ್ತಾಯಿಲ್ಲ, ನಾವು ಬೇರೆ ಆಗುವ ಪರಿಸ್ಥಿತಿ ಎದುರಾಗುತ್ತಾ ಅನ್ನುವವರು, ಅಥವಾ ಒಂದು ಸ್ವಲ್ಪ ದಿವಸ ಪ್ರೀತಿ ಮಾಡಿ ಇಷ್ಟಪಟ್ಟು ಮೂರನೇ ದಿವಸ ಅವರು ನಿಮ್ಮನ್ನು ಬಿಟ್ಟು ಹೋಗುವುದು, ಈ ರೀತಿ ಮಾಡಿದರೂ ಕೂಡ ಈ ತಂತ್ರ ನಿಮಗೆ ಸಹಾಯ ಮಾಡುತ್ತೆ. 100ಕ್ಕೆ 100ರಷ್ಟು ಇದು ಪರಿಹಾರ ಕೊಟ್ಟೇ ಕೊಡುತ್ತೆ. ಅರ್ಧನಾರೀಶ್ವರ ಪ್ರೇಮ ಕಲ್ಯಾಣ ಯಂತ್ರ. ಇದನ್ನು ಹೇಗೆ ಮಾಡಬೇಕು ಅಂದರೆ, ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಬೇಕು. ಅದರ ಜೊತೆಗೆ ಒಂದು ಎಕ್ಕದ ಎಲೆಯನ್ನು ಕೂಡ ತೆಗೆದುಕೊಳ್ಳಬೇಕು. ವೀಳ್ಯದೆಲೆ ಅಂದರೆ ಸ್ತ್ರೀ ಸಂಕೇತ, ಎಕ್ಕದ ಎಲೆ ಅಂದರೆ ಪುರುಷ ಸಂಕೇತ. ಸ್ತ್ರೀ ಸಂಕೇತವಾಗಿರುವ ವೀಳ್ಯದೆಲೆಯ ಮೇಲೆ ನಿಮ್ಮ ಹೆಸರನ್ನು ಬರೆಯಬೇಕು. ಪುರುಷ ಸಂಕೇತವಾಗಿರುವ ಎಕ್ಕದ ಎಲೆ ಮೇಲೆ ಸ್ತ್ರೀ ಹೆಸರನ್ನು ಬರೆದುಕೊಳ್ಳಬೇಕು. ಈಗ ಸ್ತ್ರೀ ಪುರುಷರ ಕಲ್ಯಾಣ ಆಗಲೇಬೇಕು. ಅದಕ್ಕೆ ಸ್ತ್ರೀ ಪುರುಷ ಸಂಕೇತವಾಗಿರುವಂತಹ ವೀಳ್ಯದೆಲೆ ಮತ್ತು ಎಕ್ಕೆಯ ಎಲೆಗೆ ಅರಿಶಿಣದ ಕೊಂಬಿಗೆ ಹಳದಿ ದಾರವನ್ನು ಸುತ್ತಿ 3 ಗಂಟು ಹಾಕಿ ಕಟ್ಟ ಹಾಕಬೇಕು. ಇದನ್ನು ತೆಗೆದುಕೊಂಡು ಹೋಗಿ ಮಂಗಳವಾರದ ದಿವಸ ಅಥವಾ ಶುಕ್ರವಾರದ ದಿವಸ ಅಥವಾ ಪೌರ್ಣಮಿ ದಿವಸ ಅರಳಿಯ ವೃಕ್ಷಕ್ಕೆ ಇದನ್ನು ಕಟ್ಟಿ ಹಾಕಬೇಕು. ಒಂದು ಮಂತ್ರನ ಹೇಳ್ಕೊಡ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ. ಇವತ್ತೇ ಕರೆ ಮಾಡಿ ಆ ಮಂತ್ರನ ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ಮಂತ್ರನ ತಿಳಿಸ್ಕೊಡ್ತಾರೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಶಾಶ್ವತ ಪರಿಹಾರ ಆಗಬೇಕು ಅನ್ನುವುದಾದರೆ ಕೀರ್ತಿ ಪ್ರಸಾದ್ ಗುರುಗಳಿಗೆ ಇವತ್ತೇ ಫೋನ್ ಮಾಡಿ ಸಮಸ್ಯೆಗೆ ಸುಲಭ ಮತ್ತು ಉಚಿತ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ. ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.